ಶ್ರೀ ಗುರುಭ್ಯೋ ನಮಃ. ಸಚ್ಚಿದಾನಂದ ರೂಪಾಯ ಬಿಂದು ನಾದಾಂತರಾತ್ಮನೇ ಆದಿ ಮಧ್ಯಾಂತ ಶೂನ್ಯಾಯ ಗುರುಣಾಂ ಗುರವೇ ನಮಃ. ಎಲ್ಲರಿಗೂ ನಮಸ್ಕಾರ. ಯಕ್ಷಪ್ರಶ್ನೆ ಹೀಗಿದೆ: ಕ್ಷತ್ರಿಯನ ಮಾನುಷ ಭಾವ ಯಾವುದು ಅಂತ. ಅದಕ್ಕೆ ಧರ್ಮಜನ ಉತ್ತರ ಭಯ ಎಂಬುದಾಗಿ. ಅಂದರೆ ಭಯ ಎಂಬುದು ಕ್ಷತ್ರಿಯರಿಗೆ ಮಾನುಷ ಭಾವ ಹೇಗಾಗತ್ತೆ? ಭಯದಿಂದ ಕ್ಷತ್ರಿಯರಿಗೆ ಮಾನುಷ ಭಾವ ಹೇಗೆ ಉತ್ಪತ್ತಿಯಾಗತ್ತೆ? ಹೇಗೆ ಆ ಭಯವೆಂಬುದು ಮನುಷ್ಯರಿಗೆ ಮಾನುಷ ಭಾವ ಆಗತ್ತೆ? ಈ ವಿಷಯಗಳನ್ನು ನಾವೀಗ ಚಿಂತಿಸಬೇಕಾಗಿದೆ. ಕ್ಷತ್ರಿಯ ಒಬ್ಬ ಮನುಷ್ಯ, ಅವನಿಗಿರುವಂತಹದ್ದು ಮಾನುಷ ಭಾವ. ಮನುಷ್ಯನಿಗೆ ಭಯ ಅನ್ನುವಂಥದ್ದು ಸಾಮಾನ್ಯವಲ್ವೇ? ಹಾಗಾಗಿ ಅದರಲ್ಲೇನು ವಿಶೇಷತೆ ಎನ್ನುವುದಾಗಿ ಈ ಪ್ರಶ್ನೋತ್ತರದಲ್ಲಿ ನಮಗೆ ಅನಿಸ್ಬೋದು. ಆದರೆ ಈ ಪ್ರಶ್ನೋತ್ತರದ ಭಾವ ಅಷ್ಟೇ ಅಲ್ಲ, ಯಕ್ಷಪ್ರಶ್ನೆ ಅದಕ್ಕೆ ವಿಶೇಷವಾದದ್ದು. ಇಲ್ಲಿ ನೋಡೋದಕ್ಕೆ ಬಹಳ ಸಾಮಾನ್ಯವಾದಂಥ ಪ್ರಶ್ನೋತ್ತರ ಅಂತ ಅನಿಸುತ್ತೆ, ಆದರೆ ಒಳಗಿಳಿದು ನೋಡಿದಾಗ ಅದು ಗಂಭೀರವಾಗಿ ಇರುವಂತೆ ಕಾಣಿಸುತ್ತೆ. ಹಾಗಾದರೆ ಭಯ ಅನ್ನುವಂಥದ್ದು ಕ್ಷತ್ರಿಯನಿಗೆ ಮಾನುಷ ಭಾವ ಹೇಗೆ ಚಿಂತಿಸಬೇಕಾದ ವಿಷಯ ಅಲ್ವೇ? ಈ ಹಿಂದೆ ನಾವು ವಿಚಾರ ಮಾಡಿದಂತೆ ಒಬ್ಬ ಮನುಷ್ಯ ಅಂತಂದಮೇಲೆ ಅವನು ಮೇಲಕ್ಕೇರಬೇಕು, ಕೆಳಕ್ಕೆ ಬೀಳಬಾರದು. ಒಬ್ಬ ಮನುಷ್ಯ ಕ್ಷತ್ರಿಯನಾಗಿ ಬಂದ ಅಂತಂದರೆ ಅವನ ಧರ್ಮ ಏನು, ಅವನ ಕರ್ತವ್ಯ ಏನು ಅಂದರೆ ಯುದ್ಧ ಮಾಡುವುದು. ಆ ಯುದ್ಧದಿಂದ ಶತ್ರುಗಳನ್ನೆಲ್ಲ ಹಿಮ್ಮೆಟ್ಟಿಸಿ ಆ ದೇಶದ ಅಥವಾ ರಾಜ್ಯದ ಎಲ್ಲ ಜನರಿಗೆ ಆ ಭಯವನ್ನು ಉಂಟು ಮಾಡುವಂಥದ್ದು. ಅದರ ಬದಲಾಗಿ ಅವನಿಗೆ ಭಯ ಅನ್ನುವಂಥದ್ದು ಹುಟ್ಟಿದ್ರೆ ಏನಾಗ್ಬೋದು ಅಂದರೆ, ಅವನು ಸಾಮಾನ್ಯ ಕ್ಷತ್ರಿಯನ ಅಥವಾ ಕ್ಷತ್ರಿಯತ್ವದಿಂದ ಅವನು ಜಾರುವಂಥ ಪ್ರಸಂಗ ಬರುತ್ತೆ ಅಲ್ವೇ? ಒಬ್ಬ ಕ್ಷತ್ರಿಯ ಮೇಲಕ್ಕೇರಬೇಕು ಅಂತಂದರೆ, ಅವನು ದೈವತ್ವವನ್ನು ಪಡಿಬೇಕು ಅಂತಂದರೆ ಹೇಗಿರಬೇಕು? ಅಭಯನಾಗಿ, ನಿರ್ಭೀತನಾಗಿ, ಶೌರ್ಯ ಪರಾಕ್ರಮಾದಿಗಳಿಂದ ಕೂಡಿದವನಾಗಿ ಯುದ್ಧದಲ್ಲಿ ಹೋರಾಡಬೇಕು. ಎಂಥ ಸಂದರ್ಭ ಬಂದರೂ ಕೂಡ ಅದನ್ನು ಎದುರಿಸಬೇಕು.
ಹಾಗೆ ಇರುವಂತಹದ್ದು ನಿಜವಾದ ಕ್ಷತ್ರಿಯನ ಧರ್ಮ. ಆದರೆ ಒಂದು ವೇಳೆ ಕ್ಷತ್ರಿಯನಿಗೆ ಭಯ ಬಂದು ಅವನು ಯುದ್ಧದಿಂದ, ರಣಾಂಗಣದಿಂದ ಕಾಲನ್ನು ಹಿಂದಕ್ಕೆ ಹಾಕದ ಅಂತಂದರೆ ಅದು ಅವನ ಮಾನುಷ ಭಾವವೇ, ಅವನಿಗೆ ದೈವತ್ವವನ್ನು ಕೊಡುವಂತಹ ವಿಷಯವಲ್ಲ ಅನ್ನುವಂಥದ್ದು ಈ ಪ್ರಶ್ನೋತ್ತರದ ಹಿಂದಿರುವಂತಹ ವಿಷಯ. ಒಂದು ಉದಾಹರಣೆ ನಾವು ನೋಡುವಂತಹದ್ದಾದರೆ, ಅರ್ಜುನ ಯುದ್ಧಕ್ಕೆ ಹೊರಟು ನಿಂತಿದ್ದಾನೆ. ಅವನ ಸಾರಥ್ಯದಲ್ಲಿ ಚಕ್ರಪಾಣಿಯಾಗಿರುವಂತಹ ಕೃಷ್ಣ ಇದ್ದಾನೆ. 18 ಅಕ್ಷೋಹಿಣಿ ಸೈನ್ಯ ಯುದ್ಧಕ್ಕೆ ಸಿದ್ಧವಾಗಿದೆ. ಕೌರವರಿಗೆ ಪಾಂಡವರಿಗೆ ಕಲಹ, ತತ್ಪರಿಣಾಮ ಯುದ್ಧ. ಕೌರವರ ಕಡೆಗೆ 11 ಅಕ್ಷೋಹಿಣಿ ಸೈನ್ಯ, ಪಾಂಡವರ ಕಡೆಗೆ ಕೃಷ್ಣ ಸಹಿತನಾಗಿ 7 ಅಕ್ಷೋಹಿಣಿ ಸೈನ್ಯ. ಕೃಷ್ಣನ ಸಾರಥ್ಯದಲ್ಲಿ ಅರ್ಜುನ ರಣಾಂಗಣಕ್ಕೆ ಹೋಗಿ ನಿಂತ. ಅವನಿಗೆ ಭಯ ಉಂಟಾಯಿತು. ಆ ಕಾಲದಲ್ಲಿ ಅವನಿಗೆ ವೈರಾಗ್ಯ ಉಂಟಾಯಿತು. ಅವನು ಕೇಳ್ತಾನೆ, ಕೃಷ್ಣ, ಈ ಯುದ್ಧ ಎಲ್ಲ ಯಾಕೆ ಬೇಕು? ಇದರಿಂದ ಹಿಂಸೆ ಆಗೋದಿಲ್ವೇ? ಹಿಂಸೆಯಿಂದ ನಾವು ಏನು ಮಾಡೋಕ್ಕೆ ಸಾಧ್ಯ? ಆ ಹಿಂಸೆಯನ್ನು ಕಟ್ಕೊಂಡು ನಮ್ಮ ರಾಜ್ಯಕ್ಕೆ ಯಾವ ರೀತಿಯಾಗಿರುವಂಥ ಸುಖವನ್ನು ಕೊಡೋಕೆ ಸಾಧ್ಯ ಅಂತೆಲ್ಲ ಕೇಳ್ತಾನೆ. ಆಗ ಕೃಷ್ಣ ಬಹಳ ಸುಂದರವಾಗಿ ಉಪದೇಶವನ್ನು ಮಾಡ್ತಾನೆ. ಅದಕ್ಕೆ ಗೀತೋಪದೇಶ ಎಂಬುದಾಗಿ ಹೆಸರು. ಅರ್ಜುನ, ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತೋತ್ತಿಷ್ಠ ಪರಂತಪ ಅಂತ. ಈ ಭಯವನ್ನು ಬಿಡು, ಇದು ನಿನಗೆ ಶೋಭೆ ತರುವಂತಹದ್ದಲ್ಲ. ಕ್ಷತ್ರಿಯನಿಗೆ ಭಯ ಅನ್ನುವಂಥದ್ದು ಉಚಿತವಲ್ಲ. ಆ ಭಯವನ್ನು ಬಿಟ್ಟು ರಣಾಂಗಣದಲ್ಲಿ ಹೋರಾಡಬೇಕು. ಎಂಥ ಸಂದರ್ಭದಲ್ಲೂ ಕೂಡ ಹೋರಾಡಬೇಕು. ಅದುವೇ ಕ್ಷತ್ರಿಯನ ಒಂದು ಧರ್ಮ ಎಂಬುದಾಗಿ ಎಚ್ಚರಿಸ್ತಾರೆ. ಕೊನೆಗೆ ಆ ಭಯವನ್ನು ಬಿಟ್ಟು ಅರ್ಜುನ ಯುದ್ಧವನ್ನು ಮಾಡ್ತಾನೆ. ಯುದ್ಧದಲ್ಲಿ ವಿಜಯಮಾಲೆಯನ್ನು ಧರಿಸ್ತಾನೆ. ಕೊನೆಗೆ ಅವನು ಸ್ವರ್ಗವನ್ನು ಆರೋಹಣ ಮಾಡ್ತಾನೆ. ಅಂದರೆ ದೈವತ್ವವನ್ನು ಅವನು ಪಡಿತಾನೆ ಅನ್ನುವಂಥದ್ದು ವಿಷಯ. ಅಂದರೆ ಯಾವಾಗ ಭಯ ಅನ್ನುವಂಥದ್ದು ಬರುತ್ತೋ ಆಗ ಅವನು ಕ್ಷತ್ರಿಯ ಪತಿತನಾಗ್ತಾನೆ. ಯಾವಾಗ ಅವನಿಗೆ ಅಭಯ, ನಿರ್ಭೀತಿ ಅನ್ನುವಂಥ ಒಂದು ಸ್ಥಿತಿ ಬರುತ್ತೋ ಆಗ ಅವನು ತನ್ನ ಮಟ್ಟವನ್ನು ಏರಿಸ್ಕೊಳ್ಳೋಕೆ ಸಾಧ್ಯ. ಹಾಗಾಗಿ ಭಯ ಯಾವುದೇ ಕಾರಣಕ್ಕೂ ಉಚಿತವಲ್ಲ. ಅದು ಮಾನುಷ ಭಾವ ಅಲ್ಲೇ ಉಳಿಯುವಂಥದ್ದು ಅಥವಾ ಅದಕ್ಕಿಂತ ಕೆಳಗೆ ಇಳಿಸುವಂತಹದ್ದು, ಮೇಲಕ್ಕೆ ಎತ್ತುವಂತಹದ್ದಲ್ಲ ಎಂಬುದು ಈ ಪ್ರಶ್ನೋತ್ತರದ ಆಶಯವಾಗಿದೆ. ನಮಸ್ಕಾರ.